ಎಲ್ಲರಿಗೂ ನಮಸ್ಕಾರ. ನಾನು chaithrapramod, ಕನ್ನಡ ಶಿಕ್ಷಕಿ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕೂ ಮುಂಚೆ ನಾವು ನಾಮಪದ ಹಾಗೂ ನಾಮ ಪ್ರಕೃತಿಯ ಬಗ್ಗೆ ತಿಳಿತಾ ಹೋಗೋಣ. ಏನು ನಾಮಪದ ಅಂದ್ರೆ ನೋಡಿ, ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳು ಎನಿಸುತ್ತವೆ. ಇನ್ನೊಂದ್ಸಲ ನೋಡ್ಕೊಳ್ಳಿ, ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳು ಎನಿಸುತ್ತವೆ. ಅಂದ್ರೆ ನಾಮಪದ ಅಂದ್ರೆ ಏನು? ನಾವು ಕೆಲವೊಂದು ಉದಾಹರಣೆಯನ್ನ ನೋಡೋಣ ಬನ್ನಿ. ರಾಮನನ್ನು ಅಂತ ತಗೊಂಡಿದ್ದೀನಿ. ಇಲ್ಲಿ ಇದನ್ನ ನಾವು ನಾಮಪದ ಅಂತ ಹೇಳಿ ಕರಿತೀವಿ. ಈ ನಾಮಪದಕ್ಕೆ ನಾಮ ಪ್ರಕೃತಿ ಹಾಗೂ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ಅದು ನಾಮಪದ ಆಗ್ತಾ ಹೋಗುತ್ತೆ. ಹೇಗೆ? ಹಾಗಾದ್ರೆ ನಾಮ ಪ್ರಕೃತಿ ಅಂದ್ರೆ ಏನು ನೋಡಿ, ನಾಮಪದದ ಮೂಲ ರೂಪವನ್ನ ನಾವು ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ನಾಮಪದದ ಮೂಲ ರೂಪವನ್ನ ನಾವು ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ನಿಮ್ಗೆ ಈಗಾಗ್ಲೇ ತಿಳಿದಿದೆ, ಧಾತು ಅಂದ್ರೆ ಏನು ಅಂತ ಹೇಳಿದ್ರೆ ನೀವು ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಂತ ಹೇಳಿ ಕರಿತೀರಿ. ಅಂದ್ರೆ ಮಾಡುತ್ತಾನೆ, ತಿನ್ನುತ್ತಾನೆ, ಓಡುತ್ತಾನೆ, ನಡೆಯುತ್ತಾನೆ ಅಂತ ಹೇಳಿದಾಗ ಅದರ ಮೂಲ ರೂಪ ಯಾವುದು? ಮಾಡು, ತಿನ್ನು, ಓಡು, ನಡೆ, ಈ ಪದಗಳನ್ನ ನಾವು ಧಾತು ಅಂತ ಹೇಳಿ ಕರಿತೀವಿ. ಹಾಗೆ ನಾಮಪದದಲ್ಲಿ ನಾಮ ಪ್ರಕೃತಿ ಅಂದ್ರೆ ನಾಮಪದದ ಮೂಲ ರೂಪವನ್ನ ನಾವು ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ಇಲ್ಲೊಂದು ನಾಮಪದವನ್ನ ಬರ್ಕೊಂಡಿದೀನಿ. ಇದರ ಮೂಲ ರೂಪ ಯಾವುದು? ರಾಮ. ಈ ಪದವನ್ನ ಏನಂತ ಕರಿತೀವಿ ನಾವು? ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ಹಾಗೆ ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಭೀಮ, ಭೀಮನಿಂದ ಅಂತ ಇದೆ ನೋಡಿ. ಇಲ್ಲಿ ನಾಮಪದದ ಮೂಲ ರೂಪ ಅಂದ್ರೆ ಭೀಮ ಅನ್ನೋದು ಏನಾಯ್ತು? ನಾಮ ಪ್ರಕೃತಿ ಆಯ್ತು. ಮರವನ್ನು ಅಂತಂದ್ರೆ ಅಲ್ಲಿ ಮರ ಅನ್ನೋದು ನಾಮ ಪ್ರಕೃತಿ ಆಯ್ತು. ಗಿಡವನ್ನು ಅಂತ ಹೇಳಿದಾಗ ಗಿಡ ಅನ್ನೋದು ನಾಮ ಪ್ರಕೃತಿ ಆಯ್ತು. ಹೀಗೆ ನಾಮಪದದ ಮೂಲ ರೂಪವನ್ನ ನಾವೇನಂತ ಕರಿತೀವಿ? ನಾಮ ಪ್ರಕೃತಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ನಾಮ ಪ್ರಕೃತಿ ಅಂದ್ರೆ ಏನಂತ ಗೊತ್ತಾಯ್ತು. ಹಾಗಾದ್ರೆ ನಾಮ vibhakthiprathyayagalu ಅಂದ್ರೆ ಏನು? ನಾಮಪದ ಆಗ್ಬೇಕು ಅಂದ್ರೆ ನಾಮ ಪ್ರಕೃತಿನೂ ಸೇರಿರ್ಬೇಕು, ನಾಮ ವಿಭಕ್ತಿ ಪ್ರತ್ಯಯಗಳು ಕೂಡ ಸೇರಿರ್ಬೇಕು. ಹಾಗಾದ್ರೆ ನಾಮ vibhakthiprathyayagalu ಅಂದ್ರೆ ಏನು ನೋಡಿ, ಸ್ವತಂತ್ರವಾಗಿ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ ಇತ್ಯಾದಿಗಳಿಗೆ vibhakthiprathyayagalu ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ, ಸ್ವತಂತ್ರವಾಗಿ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ ಇತ್ಯಾದಿಗಳಿಗೆ ನಾಮ vibhakthiprathyayagalu ಅಂತ ಹೇಳಿ ಕರಿತೀವಿ ಅಥವಾ vibhakthiprathyayagalu ಅಂತ ಹೇಳಿ ಹೇಳ್ತೀವಿ. ಹಾಗಾದ್ರೆ ಒಂದು ಪದ ಸಂಪೂರ್ಣ ಆಗ್ಬೇಕು, ಒಂದು ಪದ ಸ್ಪಷ್ಟವಾಗಿ ನಾವು ಹೇಳ್ಬೇಕು ಅಥವಾ ವಾಕ್ಯ ಪರಿಪೂರ್ಣ ಆಗ್ಬೇಕು ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಬೇಕೇ ಬೇಕು. ವಿಭಕ್ತಿ ಪ್ರತ್ಯಯಗಳು ಇಲ್ಲದೆ ನಾವು ಯಾವುದೇ ಒಂದು ವಾಕ್ಯವನ್ನ ರಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ನೋಡಿ, ಇಲ್ಲಿ ನಾನು ಭೀಮ ಅಂತ ತಗೊಂಡಿದ ತಕ್ಷಣ ಒಂದು ಪದ ಇನ್ನೊಂದು ಪದಕ್ಕೆ ಸಂಬಂಧವನ್ನ ಹೊಂದಿದ್ರೆ ಮಾತ್ರ ಅದು ಒಂದು ವಾಕ್ಯ ರಚನೆ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಅನ್ನು ಅಂತ ಇದೆ. ಮೊದಲನೇದ್ರಲ್ಲಿ ನೋಡಿ, ರಾಮನನ್ನು ಅಲ್ಲಿ ಅನ್ನು ಅಂತ ಇದೆ. ಭೀಮ ಅನ್ನೋದು ನಾಮಪ್ರಕೃತಿ, ರಾಮ ಅನ್ನೋದು ಕೂಡ ನಾಮಪ್ರಕೃತಿ ಆಯ್ತು. ಇಲ್ಲಿ ಉಳಿದಂತಹ ಪದ ಯಾವ್ದು? ನನ್ನು ಅಂತ ಇದೆ, ನಿಂದ ಅಂತ ಇದೆ. ಇದನ್ನ ಬಿಡಿಸ್ಕೋಬೇಕು ನಾವು, ಅನ್ನು ಆಗ್ತಾ ಹೋಗುತ್ತೆ. ಭೀಮ ಪ್ಲಸ್ ಅನ್ನು ಭೀಮನನ್ನು, ರಾಮ ಪ್ಲಸ್ ಇಂದ ರಾಮನಿಂದ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ನೋಡಿ, ಉ ಅಂತ ಇದೆ, ಅನ್ನು ಅಂತ ಇದೆ, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ, ಈ ಇಷ್ಟು ಪದಗಳು ಅಥವಾ ಅಕ್ಷರಗಳು ಒಂದು ಪದಕ್ಕೆ ಅಥವಾ ಒಂದು ವಾಕ್ಯಕ್ಕೆ ಸೇರ್ಕೊಂಡ್ರೆ ಮಾತ್ರ ಅದು ಅರ್ಥಪೂರ್ಣ ವಾಕ್ಯ ಆಗಿ ರಚನೆ ಆಗುತ್ತೆ. ಅಂದ್ರೆ ವಿಭಕ್ತಿ ಪ್ರತ್ಯಯಗಳಿಗೆ ಸ್ವತಂತ್ರ ಅರ್ಥ ಇರುವುದಿಲ್ಲ. ಅದು ಸ್ವತಂತ್ರ ಅರ್ಥ ಆಗ್ಬೇಕು ಅಂತಂದ್ರೆ ಅದು ಒಂದು ಪದದ ಜೊತೆಗೆ ಸೇರ್ಕೊಂಡ್ರೆ ಮಾತ್ರ ಆ ಪದಕ್ಕೆ ಅರ್ಥ ಬರ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ರಾಮ ಅಂತ ನಾವು ನಾಮಪ್ರಕೃತಿಯನ್ನ ತಗೊಂಡಿದ್ದೀನಿ, ಅದಕ್ಕೆ ಅನ್ನು ಎನ್ನುವ ವಿಭಕ್ತಿ ಪ್ರತ್ಯಯಗಳನ್ನ ಸೇರ್ಸಿದೀನಿ. ಹಾಗಾಗಿ ಇದು ರಾಮನನ್ನು ಆಯ್ತು, ಅಂದ್ರೆ ಇದು ನಾಮಪದ ಆಯ್ತು. ಹಾಗೆ ಭೀಮ ಅಂತ ತಗೊಂಡಿದ್ದೀನಿ ನಾಮಪ್ರಕೃತಿ, ಇಂದ ಎನ್ನುವುದು ವಿಭಕ್ತಿ ಪ್ರತ್ಯಯ ಆಯ್ತು. ಎರಡು ಸೇರಿ ಏನಾಯ್ತು? ನಾಮ ಪದ ಆಯ್ತು. ಮಕ್ಳೇ, ಇನ್ನು ಕೆಲವು ಉದಾಹರಣೆ ಮೂಲಕ ನಿಮ್ಗೆ ನಾಮಪದ ಅಂದ್ರೆ ಏನು ಅಂತ ಹೇಳಿ ತಿಳಿಸ್ತಾ ಇದೀನಿ ನೋಡಿ. ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯ ಸೇರಿದ್ರೆ ಏನಾಗುತ್ತೆ? ನಾಮಪದ ಆಗುತ್ತೆ, ಹೌದಲ್ವಾ? ಹಾಗಾದ್ರೆ ನಾಮ ಪ್ರಕೃತಿ ಅಂದ್ರೆ ನಾಮಪದದ ಮೂಲ ರೂಪವನ್ನ ನಾವು ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಮನೆ ಅನ್ನೋದು ನಾಮ ಪ್ರಕೃತಿ ಆಯ್ತು. ವಿಭಕ್ತಿ ಪ್ರತ್ಯಯ ಉ ಅಂತ ಇದೆ, ಏನಾಯ್ತು? ನಾಮಪದ ಮನೆಯು ಆಯ್ತು. ಅಂದ್ರೆ ಒಂದು ನಾಮಪದ ಆಗ್ಬೇಕು ಅಂದ್ರೆ ನಾಮ ಪ್ರಕೃತಿ ಇರ್ಬೇಕು, ಜೊತೆಗೆ ನಾಮ ವಿಭಕ್ತಿ ಪ್ರತ್ಯಯ ಇರ್ಬೇಕು. ಅವೆರಡು ಸೇರಿದ್ರೆ ಏನಾಗುತ್ತೆ? ನಾಮಪದ ಆಗ್ತಾ ಹೋಗುತ್ತೆ. ಹಾಗೆ ಶಾಲೆ, ಹಾಗೆ ಹೊಲ, ರಾಮ, ಮರ, ಭೂಮಿ, ಪುಸ್ತಕ ಇವೆಲ್ಲವೂ ಕೂಡ ನಾಮ ಪ್ರಕೃತಿಗಳು. ಈ ನಾಮ ಪ್ರಕೃತಿಗಳಿಗೆ ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ ಇಷ್ಟು ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ನಾಮಪದ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಹೊಲ ಪ್ಲಸ್ ಇಂದ ಹೊಲದಿಂದ, ರಾಮ ಪ್ಲಸ್ ಗೆ ಕೆ ಅಂದ್ರೆ ರಾಮನಿಗೆ, ಅಥವಾ ಇಲ್ಲಿ ರಾಮ ಇರೋದ್ರಿಂದ ಗೆ ತಗೊಂಡ್ರೆ ಇಲ್ಲಿ ರಾಮನಿಗೆ ಆಯ್ತು. ಇಲ್ಲಿ ಏನಾದ್ರು ಕೆಲಸ ಅಂತ ತಗೊಂಡ್ರೆ ಕೆ ಬರುತ್ತೆ, ಅಂದ್ರೆ ಕೆಲಸಕ್ಕೆ ಅಂತ ಆಗುತ್ತೆ. ಹಾಗೆ ಮರ ಪ್ಲಸ್ ದೆಸೆಯಿಂದ ಮರದ ದೆಸೆಯಿಂದ, ಭೂಮಿ ಪ್ಲಸ್ ಆ ಭೂಮಿಯ, ಪುಸ್ತಕ ಪ್ಲಸ್ ಅಲ್ಲಿ ಪುಸ್ತಕದಲ್ಲಿ. ಹೀಗೆ ನಾಮಪದ ಆಗ್ಬೇಕು ಅಂದ್ರೆ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ಏನಾಗುತ್ತೆ? ನಾಮಪದ ಆಗ್ತಾ ಹೋಗುತ್ತೆ. ಹಾಗಾದ್ರೆ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಏನು? ವಿಭಕ್ತಿ ಪ್ರತ್ಯಯಗಳಿಗೆ ಸ್ವತಂತ್ರ ಅರ್ಥ ಇರೋದಿಲ್ಲ, ಅವುಗಳು ನಾಮ ಪ್ರಕೃತಿಗಳ ಮುಂದೆ ಸೇರುತ್ತೆ. ಈ ನಾಮ ಪ್ರಕೃತಿಗಳ ಮುಂದೆ ಈ ವಿಭಕ್ತಿ ಪ್ರತ್ಯಯಗಳು ಸೇರಿ ವಿವಿಧ ರೀತಿಯ ಅರ್ಥವನ್ನ ಉಂಟು ಮಾಡುತ್ತೆ. ಹಾಗಿದ್ರೆ ಅದನ್ನ ಏನಂತ ಕರಿತೀವಿ ನಾವು? ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ ಮಕ್ಕಳೇ, ನಾಮಪದ ಅಂದ್ರೆ ಏನು ಅಂತ ತಿಳ್ಕೊಂಡ್ರಿ, ಹಾಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಏನು ಅಂತ ತಿಳ್ಕೊಂಡ್ರಿ. ಹಾಗಾದ್ರೆ ನಾಮ ವಿಭಕ್ತಿ ಪ್ರತ್ಯಯಗಳು ಅಥವಾ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾವು ವಿವರವಾಗಿ ತಿಳಿತಾ ಹೋಗೋಣ. ನೋಡಿ, ನಾನಿಲ್ಲಿ ಒಂದು ವಾಕ್ಯವನ್ನ ಬರ್ದಿದ್ದೀನಿ. ಈ ವಾಕ್ಯದಲ್ಲಿ ನಾಮ ಪ್ರಕೃತಿಗಳು ಹಾಗೂ ಕ್ರಿಯಾಪದ ಇದೆ. ಅಂದ್ರೆ ಭೀಮ ತಾನು ಬಲಗಾಲು ಚೆಂಡು ಒದೆದನು ಅಂದ್ರೆ ನಾಮ ಪ್ರಕೃತಿಗಳ ಜೊತೆಗೆ ಒಂದು ಕ್ರಿಯಾಪದ ಇದೆ. ಹಾಗಾದ್ರೆ ಈ ವಾಕ್ಯ ಪರಿಪೂರ್ಣವಾಗಿಲ್ಲ. ನಾನು ಆಗ್ಲೇ ಹೇಳ್ದೆ, ಒಂದು ವಾಕ್ಯ ಪರಿಪೂರ್ಣವಾಗ್ಬೇಕು, ಅದು ಅರ್ಥ ಆಗ್ಬೇಕು ಅಂದ್ರೆ ಅದಕ್ಕೆ ವಿಭಕ್ತಿ ಪ್ರತ್ಯಯಗಳನ್ನ ನಾವು ಸೇರಿಸ್ಬೇಕು ಅಂತ ಹೇಳಿ. ಹಾಗಾದ್ರೆ ಇಲ್ಲಿರುವಂತಹ ನಾಮ ಪ್ರಕೃತಿಗಳಿಗೆ ನಾವೇನ್ ಮಾಡ್ಬೇಕು? ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ಬೇಕು. ಹಾಗಿದ್ರೆ ಮಾತ್ರ ಅದು ವಾಕ್ಯ ಪರಿಪೂರ್ಣ ಆಗುತ್ತೆ. ಹಾಗಾದ್ರೆ ಭೀಮ, ಇದಕ್ಕೆ ನಾನು ಉ ಎನ್ನುವ ವಿಭಕ್ತಿ ಪ್ರತ್ಯಯವನ್ನ ಸೇರಿಸ್ತೀನಿ. ಹಾಗೆ ತಾನು ಇರೋದಕ್ಕೆ ಅ ಎನ್ನುವ ವಿಭಕ್ತಿ ಪ್ರತ್ಯಯವನ್ನ ಸೇರಿಸ್ತಿದೀನಿ. ಬಲಗಾಲು ಅನ್ನೋದಕ್ಕೆ ನಾನು ಇಂದ ಎನ್ನುವ ವಿಭಕ್ತಿ ಪ್ರತ್ಯಯವನ್ನ ಸೇರಿಸಿದೀನಿ. ಚೆಂಡು ಅನ್ನುವ ನಾಮ ಪ್ರಕೃತಿಗೆ ನಾನು ಅನ್ನು ಎನ್ನುವ ವಿಭಕ್ತಿ ಪ್ರತ್ಯಯವನ್ನ ಸೇರಿಸಿದೀನಿ. ಹಾಗಾದ್ರೆ ಇದಿಷ್ಟನ್ನು ಕೂಡ ನಾವು ಜೋಡಿಸಿ ಬರಿಬೇಕು, ಅರ್ಥ ಬರುತ್ತೆ. ಆಗ ನೋಡಿ, ಭೀಮ ಪ್ಲಸ್ ಉ ಏನಾಯ್ತು? ಭೀಮನು, ಹೌದಲ್ವಾ? ತಾನು ಅಂತ ಇದೆ, ಇದು ತನ್ನ ಆಗುತ್ತೆ, ವಿಭಕ್ತಿ ಪ್ರತ್ಯಯ ಆ. ಬಲಗಾಲು ಏನಾಗುತ್ತೆ? ಬಲಗಾಲಿನಿಂದ. ಯಾಕೆ ಇಲ್ಲಿ ವಿಭಕ್ತಿ ಪ್ರತ್ಯಯ ಇಂದ ಅಂತ ಸೇರಿಸ್ಕೊಂಡಿದೀನಿ. ಚೆಂಡು ಪ್ಲಸ್ ಅನ್ನು ಏನಾಯ್ತು? ಚೆಂಡನ್ನು. ಈಗ ಕ್ರಿಯಾಪದವನ್ನ ಬರ್ಕೊಳ್ಳಿ, ಏನಂತ ಇದೆ? ಒದೆದನು ಅಂತ ಇದೆ. ಈಗ ವಾಕ್ಯವನ್ನ ಓದಿ. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು. ಈಗ ವಾಕ್ಯ ಅರ್ಥ ಪೂರ್ಣವಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ಒಂದು ವಾಕ್ಯವನ್ನ ನಾವು ರಚನೆ ಮಾಡ್ಬೇಕು ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಇರ್ಲೇಬೇಕು. ವಿಭಕ್ತಿ ಪ್ರತ್ಯಯಗಳಿದ್ರೆ ಮಾತ್ರ ಆ ವಾಕ್ಯಕ್ಕೆ ಒಂದು ಅರ್ಥ ಬರುತ್ತೆ, ಆ ವಾಕ್ಯ ಅರ್ಥಗರ್ಭಿತವಾಗಿರುತ್ತೆ, ಅಂದ್ರೆ ಓದೋದಕ್ಕೆ ಅರ್ಥ ಆಗುತ್ತೆ. ಹಾಗಾಗಿ ವಿಭಕ್ತಿ ಪ್ರತ್ಯಯಗಳು ನಮ್ಗೆ ಬಹಳ ಪ್ರಮುಖವಾಗಿರುತ್ತೆ. ಹಾಗಾದ್ರೆ ಮಕ್ಕಳೇ, ವಿಭಕ್ತಿ ಪ್ರತ್ಯಯಗಳನ್ನ ಒಂದು ಚಾರ್ಟ್ ನ ಮೂಲಕ ನಾವು ತಿಳಿತಾ ಹೋಗೋಣ. ವಿಭಕ್ತಿ ಪ್ರತ್ಯಯಗಳು ಒಟ್ಟು 7 ವಿಭಕ್ತಿ ಪ್ರತ್ಯಯಗಳಿವೆ. ಅದರಲ್ಲಿ ಹೊಸಗನ್ನಡ ಹಾಗೂ ಹಳಗನ್ನಡ ಎರಡು ವಿಧದಲ್ಲೂ ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ ಮಕ್ಕಳೇ, ಇಲ್ಲಿ ನಾನು ವಿಭಕ್ತಿ ಪ್ರತ್ಯಯಗಳ ಚಾರ್ಟ್ ಅನ್ನ ಹಾಕೊಂಡಿದ್ದೀನಿ. ಮೊದಲು ಬರೋದು ವಿಭಕ್ತಿ, ಕಾರಕಾರ್ಥಗಳು, ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ಹಾಗೂ ಹಳಗನ್ನಡ, ನಾಮಪದಗಳು ಹೊಸಗನ್ನಡ ಹಾಗೂ ಹಳಗನ್ನಡ ಎರಡರಲ್ಲೂ ಕೂಡ ನಾನು ಬರೆದಿಟ್ಕೊಂಡಿದ್ದೀನಿ. ನಾಮಪದ ಅಂದ್ರೆ ನಿಮ್ಗೆ ಗೊತ್ತು, ನಾಮ ಪ್ರಕೃತಿ ಹಾಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಆಗ್ತಾ ಹೋಗುತ್ತೆ. ಅದನ್ನ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಮೊದಲು ಬರೋದು ವಿಭಕ್ತಿ ಅಂದ್ರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಒಟ್ಟು 7 ವಿಭಕ್ತಿ ಪ್ರತ್ಯಯಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಕಾರಕಾರ್ಥಗಳು ಏನು? ಕಾರಕಾರ್ಥಗಳು ಅಂದ್ರೆ ನಾಮಪದದೊಂದಿಗೆ ಕ್ರಿಯಾಪದದ ಸಂಬಂಧವನ್ನ ಹೊಂದಿರುವ ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ ಇವೆಲ್ಲವುಗಳನ್ನ ನಾವೇನಂತ ಕರಿತೀವಿ? ಕಾರಕಾರ್ಥಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಕ್ರಿಯೆಗೆ ಸಹಾಯಕವಾದದ್ದನ್ನೇ ನಾವು ಕಾರಕ ಅಂತ ಹೇಳಿ ಕರಿತೀವಿ. ಅಂದ್ರೆ ಯಾವ ನಾಮಪದದೊಂದಿಗೆ ಈ ವಿಭಕ್ತಿ ಪ್ರತ್ಯಯಗಳು ಸೇರ್ಕೊಂಡಿದಾವೆ, ಬಳಸ್ತಾ ಇದೀವಿ ಅಂತ ಹೇಳೋದನ್ನೇ ನಾವೇನಂತ ಕರಿತೀವಿ? ಕಾರಕಾರ್ಥಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಹೊಸಗನ್ನಡದಲ್ಲೂ ಇದೆ, ಹಳಗನ್ನಡದಲ್ಲೂ ಇದೆ. ಅಂದ್ರೆ ಪ್ರಥಮ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಉ ಅಂತ ಇದೆ, ಹಳಗನ್ನಡದಲ್ಲಿ ಮ ಅಂತ ಇದೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಅನ್ನು ಅಂತ ಹೇಳ್ತೀವಿ, ಹಳಗನ್ನಡದಲ್ಲಿ ಅಮ್ ಅಂತ ಬರುತ್ತೆ. ತೃತೀಯ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಇಂದ, ಹಳಗನ್ನಡದಲ್ಲಿ ಇಂ, ಇಂದಂ. ಚತುರ್ಥಿ ವಿಭಕ್ತಿ ಹೊಸಗನ್ನಡ ಗೆ, ಇಗೆ, ಕೆ, ಹಳಗನ್ನಡ ಗೆ, ಕೆ, ಕೆ. ಪಂಚಮಿ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಅತ್ತಣಿಂ ಅಥವಾ ಅತ್ತಣಿಂದಂ ಅಂತ ಕೂಡ ಬರುತ್ತೆ. ಹಾಗೆ ಷಷ್ಠಿ ವಿಭಕ್ತಿ ಹೊಸಗನ್ನಡ ಪ್ರತ್ಯಯ ಆ ಬರುತ್ತೆ, ಹಳಗನ್ನಡನು ಕೂಡ ಆನೆ ಬರುತ್ತೆ. ಹಾಗೆ ಸಪ್ತಮಿ ವಿಭಕ್ತಿ ಹೊಸಗನ್ನಡ ಅಲ್ಲಿ ಬರುತ್ತೆ, ಹಳಗನ್ನಡದಲ್ಲಿ ಒಳ್ ಅಂತ ಬರುತ್ತೆ. ಹಾಗೆ ಇವಕ್ಕೆ ಸಂಬಂಧಿಸಿದಂತೆ ಕೆಲವು ಉದಾಹರಣೆಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಅವು ಕೂಡ ಒಂದನ್ನೇ ತಗೊಂಡಿದ್ದೀನಿ ನಾನು, ರಾಮ ಅಂತ ಹೇಳಿ, ಅದು ಕೂಡ ಹೊಸಗನ್ನಡ ಹಾಗೂ ಹಳಗನ್ನಡದಲ್ಲಿ ಇದೆ. ಹಾಗಾದ್ರೆ ಪ್ರಥಮ ವಿಭಕ್ತಿ ಅಂದ್ರೆ ಪ್ರಥಮ ವಿಭಕ್ತಿ ಅದು ಕಾರಕಾರ್ಥ ಕರ್ತರ್ಥ ಅಂತ ಇದೆ. ಏನ್ ಕರ್ತೃ ಅಂದ್ರೆ ಯಾರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅವರನ್ನ ನಾವು ಕರ್ತೃ ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ನಿಮ್ಗೆ ಕರ್ತೃ, ಕರ್ಮ, ಕ್ರಿಯಾಪದ ಗೊತ್ತಲ್ವಾ? ಹಾಗೆ ಕರ್ತೃ ಅಂದ್ರೆ ಯಾರ್ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನ ಕರ್ತೃ ಅಂತ ಹೇಳ್ತೀವಿ. ಹಾಗಾದ್ರೆ ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು? ಉ ಅಂತ ಇದೆ. ಹಾಗಾದ್ರೆ ಇಲ್ಲಿ ನಾನು ಒಂದು ಉದಾಹರಣೆ ಪದವನ್ನ ತಗೊಂಡಿದ್ದೀನಿ, ರಾಮ ಅಂತ ಹೇಳಿ. ರಾಮ ಪ್ಲಸ್ ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಏನಾಯ್ತು? ರಾಮನು ಆಯ್ತು. ಹಾಗಾದ್ರೆ ಹಳಗನ್ನಡದಲ್ಲಿ ಮ ಅಂತ ಬರುತ್ತೆ, ಏನಾಯ್ತು? ರಾಮಂ ಆಯ್ತು. ಹಾಗೆ ದ್ವಿತೀಯ ವಿಭಕ್ತಿ ಕಾರಕಾರ್ಥ ಕರ್ಮಾರ್ಥ ಅಂದ್ರೆ ಯಾವುದನ್ನ ಕೆಲಸವನ್ನ ಸೂಚಿಸುತ್ತೆ. ಮೊದಲನೇದು ಪ್ರಥಮ ವಿಭಕ್ತಿ ಉ ಅಂದ್ರೆ ಕರ್ತೃರ್ಥ ಆಯ್ತು, ಯಾರು ಅನ್ನೋದಾಯ್ತು. ಎರಡನೇದು ಕರ್ಮಾರ್ಥ ಅಂದ್ರೆ ಕೆಲಸವನ್ನ ಹೇಳುತ್ತೆ, ಅಂದ್ರೆ ಯಾರು ಏನನ್ನು. ಎರಡನೇದು ದ್ವಿತೀಯ ಕರ್ಮಾರ್ಥ ಅಂದ್ರೆ ಅನ್ನು. ಹಾಗಾದ್ರೆ ಹಳಗನ್ನಡದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಮ್ ಅಂತ ಬರುತ್ತೆ. ಉದಾಹರಣೆ ಹೊಸಗನ್ನಡದಲ್ಲಿ ರಾಮನನ್ನು ಅಂತ ಬರುತ್ತೆ, ಹಳಗನ್ನಡದಲ್ಲಿ ರಾಮನಂ ಅಂತೇಳಿ ಬರುತ್ತೆ. ಹಾಗೆ ನೆಕ್ಸ್ಟ್ ತೃತೀಯ ಅಂದ್ರೆ ಕರಣಾರ್ಥ. ಕರಣಾರ್ಥ ಅಂದ್ರೆ ಯಾವುದರಿಂದ ಅಂದ್ರೆ ಒಂದು ಸಾಧನವನ್ನ ಹೇಳುತ್ತೆ, ಇದು ಒಂದು ವಸ್ತುವನ್ನ ಹೇಳುತ್ತೆ. ಹಾಗಾದ್ರೆ ಇಂದ ಯಾವುದರಿಂದ, ಭೀಮನು ಯಾರು ಅಂದ್ರೆ ಮೊದಲನೇದು ಕರ್ತೃ ಆಯ್ತು, ಏನನ್ನು ಚೆಂಡನ್ನು ಅಂದ್ರೆ ಕರ್ಮ ಪದ ಆಯ್ತು ಅದು. ಯಾವುದರಿಂದ ಸಾಧನ ಅಂದ್ರೆ ತನ್ನ ಬಲಗಾಲಿನಿಂದ, ಬಲಗಾಲಿನಿಂದ ಅನ್ನೋದು ಸಾಧನ ಆಯ್ತು. ಇಲ್ಲಿ ಇಂದ ಅಂತ ಬಂದಿದೆ. ತೃತೀಯ ವಿಭಕ್ತಿ ಪ್ರತ್ಯಯ ಏನು? ಇಂದ, ಹೊಸಗನ್ನಡ ರೂಪದಲ್ಲಿ. ಹಳಗನ್ನಡದಲ್ಲಿ ಇಂ ಇಂದಂ ಅಂತ ಬರುತ್ತೆ. ಅಂದ್ರೆ ರಾಮನಿಂದ ಹೊಸಗನ್ನಡ ಪದ ಬಂತು, ರಾಮನಿಂ ಅಥವಾ ರಾಮನಿಂದಂ ಹಳಗನ್ನಡ ಪದ ಬರ್ತಾ ಹೋಗುತ್ತೆ. ಹಾಗೆ ಚತುರ್ಥಿ ಅಂದ್ರೆ ಸಂಪ್ರದಾನ, ಕಾರಕಾರ್ಥ ಸಂಪ್ರದಾನ ಅಂದ್ರೆ ಕೊಡೋದು. ನಾನು ಮಕ್ಕಳಿಗೆ ಗೆ ಅಂದ್ರೆ ಗೆ ಹೀಗೆ ಕೆ, ಹೊಸಗನ್ನಡದಲ್ಲಿ ವಿಭಕ್ತಿ ಪ್ರತ್ಯಯ ಗೆ ಇಗೆ ಕೆ, ಹಳಗನ್ನಡದಲ್ಲಿ ಕೆ ಕೆ ಗೆ ಕೆ ಕೆ ಅಂತಾನೆ ಬರುತ್ತೆ. ಹಾಗಾದ್ರೆ ರಾಮನಿಗೆ ರಾಮಂಗೆ, ರಾಮನಿಗೆ ಅನ್ನೋದು ಹೊಸಗನ್ನಡ ಪದದಲ್ಲಿ ಬರುತ್ತೆ, ರಾಮಂಗೆ ಅನ್ನೋದು ಹಳಗನ್ನಡ ಪದದಲ್ಲಿ ಬರುತ್ತೆ. ಅಂದ್ರೆ ಸಂಪ್ರದಾನ ಅಂದ್ರೆ ಕೊಡುವಿಕೆ ಅಂತ ಹೇಳಿ. ಹಾಗಾದ್ರೆ ಅವನು ಮಕ್ಕಳಿಗೆ ತಿಂಡಿ ಕೊಟ್ಟನು ಅಂದ್ರೆ ಮಕ್ಕಳಿಗೆ ಗೆ ಬಂತು, ರಾಮನಿಗೆ ಗೆ ಬಂದಿದೆ. ಹಾಗಾಗಿ ಇದೇನಾಯ್ತು? ಚತುರ್ಥಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಪಂಚಮಿ ವಿಭಕ್ತಿ. ಕಾರಕಾರ್ಥ ಅಪಾದಾನ ಅಂದ್ರೆ ಅಗಲಿಕೆ. ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಹಳಗನ್ನಡದಲ್ಲಿ ಅತ್ತಣಿಂ ಅಂತ ಆಗುತ್ತೆ. ಉದಾಹರಣೆ ರಾಮನ ದೆಸೆಯಿಂದ ಹೊಸಗನ್ನಡ ಪದ ಬರುತ್ತೆ, ರಾಮನತ್ತಣಿಂ ಅಥವಾ ರಾಮನತ್ತಣಿಂದಂ ಹಳಗನ್ನಡ ಪದ ಬರ್ತಾ ಹೋಗುತ್ತೆ. ಅಂದ್ರೆ ಅಪಾದಾನ ಅಂದ್ರೆ ಅಗಲಿಕೆ, ಅಂದ್ರೆ ಮರದ ದೆಸೆಯಿಂದ ಹಣ್ಣು ಕೆಳಗೆ ಬಿತ್ತು ಅಂತ ಹೇಳಿ ಹೇಳ್ತಾರೆ, ಅಂದ್ರೆ ದೆಸೆಯಿಂದ. ಹಾಗೆ ಷಷ್ಠಿ ಅಂದ್ರೆ ಸಂಬಂಧ ಅಂತ ಹೇಳಿ. ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ಆ ಇದೆ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಆನೆ ಬರುತ್ತೆ, ರಾಮನ ಆಗುತ್ತೆ, ಹಳಗನ್ನಡದಲ್ಲೂ ಕೂಡ ರಾಮನ ಅಂತಾನೆ ಬರುತ್ತೆ, ಅಂದ್ರೆ ಸಂಬಂಧ.
ಅಂದ್ರೆ ರಾಮನ ಹೆಂಡತಿ, ರಾಮನ ಆ ಬಂದಿದೆ, ರಾಮನ ಹೆಂಡತಿ ಸೀತೆ ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ಸಂಬಂಧವನ್ನ ಸೂಚಿಸುತ್ತೆ. ನೆಕ್ಸ್ಟ್ ಸಪ್ತಮಿ ವಿಭಕ್ತಿ ಕಾರಕಾರ್ಥ ಅಧಿಕರಣ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಅಲ್ಲಿ, ಹಳಗನ್ನಡ ಒಳ್ಳಂತ ಬರುತ್ತೆ. ಹೊಸಗನ್ನಡ ಪದ ರಾಮನಲ್ಲಿ ಅಂತ ಬರುತ್ತೆ, ಹಳಗನ್ನಡ ರಾಮನೊಳ್ ಅಂತ ಹೇಳಿ ಆಗುತ್ತೆ. ಅಂದ್ರೆ ಅಧಿಕರಣ ಅಂದ್ರೆ ಅಲ್ಲಿ ಪುಸ್ತಕದಲ್ಲಿ ವಿವರಣೆ ಇದೆ ಅಂತ ಹೇಳಿ ಹೇಳ್ತಾರೆ. ನನ್ನ ಕೈಯಲ್ಲಿ ಹಣ್ಣು ಇದೆ ಅಂತ ಹೇಳಿ ಹೇಳ್ತೀವಿ, ಅಂದ್ರೆ ಅಧಿಕರಣ. ಹಾಗೆ ನೋಡಿ, ವಿಭಕ್ತಿ ಕಾರಕಾರ್ಥಗಳು, ವಿಭಕ್ತಿ ಪ್ರತ್ಯಯ ಹಾಗೂ ನಾಮಪದಗಳು. SSLC ಮಕ್ಕಳಿಗೆ ಕಂಪಲ್ಸರಿ ಒಂದು ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ. ಹಳಗನ್ನಡ ವಿಭಕ್ತಿ ಪ್ರತ್ಯಯ ಅಥವಾ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಆದ್ರೂ ಕೇಳ್ಬೋದು, ಅಥವಾ ಕಾರಕಾರ್ಥಗಳನ್ನಾದ್ರೂ ಬೇಕಾದ್ರೂ ಕೇಳಬಹುದು. ಪ್ರಶ್ನೆ ಯಾವ ರೀತಿ ಕೇಳ್ತಾರಪ್ಪ ಅಂದ್ರೆ ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ, ಕೆಳಗಡೆ ಆಪ್ಷನ್ಸ್ ನ ಕೊಡ್ತಾರೆ. ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪಾದಾನ. ಯಾವುದು? ಅಪಾದಾನ. ಅಂದ್ರೆ ನೀವು ಅದನ್ನ ಚೆನ್ನಾಗಿ ತಿಳ್ಕೊಂಡಿದ್ರೆ ಮಾತ್ರ ಬರೆಯೋದಕ್ಕೆ ಆಗುತ್ತೆ. ಹಾಗಾಗಿ ನೀವು ಕಾರಕಾರ್ಥಗಳನ್ನು ಕೂಡ ತಿಳ್ಕೊಂಡಿರ್ಬೇಕು. ವಿಭಕ್ತಿ ಪ್ರತ್ಯಯದಲ್ಲಿ ಬರುವ ಹೊಸಗನ್ನಡ ಹಾಗೂ ಹಳಗನ್ನಡ ಎರಡನ್ನೂ ಕೂಡ ನೀವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಅದು ಎಲ್ಲಿ ಕೇಳಿದ್ರು ಬರ್ಬೇಕು. ಹಾಗಿದ್ರೆ ಮಾತ್ರ ನೀವು ಆ ಪ್ರಶ್ನೆಯನ್ನ ನೀವು ಈಸಿಯಾಗಿ ನೀವು ಬಿಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಮಕ್ಕಳೇ, ಇಂದಿನ ತರಗತಿಯಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಂಡಿದ್ದೀರಿ. ಇಂದಿನ ತರಗತಿ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.